ರೇಣುಕಾಸ್ವಾಮಿ ಕೊಲೆ ಕೇಸ್ ಬೆಳಿಗ್ಗೆ 9ರಿಂದ ಶುರುವಾಗಲಿದೆ ಆರೋಪಿಗಳ ಎರಡನೇ ದಿನದ ವಿಚಾರಣೆ. ನಿನ್ನೆ ಪ್ರಕರಣ ಸಂಬಂಧ ಆರೋಪಿಗಳಿಂದ ಕೇವಲ ಹೇಳಿಕೆ ಪಡೆಯಲಾಗಿತ್ತು. ಇಂದು ಕೃತ್ಯ ಎಸಗಿರೋ ಸ್ಥಳದಲ್ಲಿ ಮಹಜರು ನಡೆಸಲಿದ್ದಾರೆ ಪೊಲೀಸರು. ಆರ್ಆರ್ ನಗರದ ಪಟ್ಟಣಗೆರೆ ಶೆಡ್ನಲ್ಲಿ ನಡೆಯಲಿದೆ ಮಹಜರ್. ಕೊಲೆ ಕೇಸ್ ಸಂಬಂಧ ನಿನ್ನೆ ಎಫ್ಎಸ್ಎಲ್ ಹಾಗೂ ಸೋಕೋ ಟೀಮ್ನಿಂದ ಸಾಕ್ಷ್ಯ ಕಲೆ ಹಾಕಲಾಗಿದೆ. ಇಂದು ಪವಿತ್ರ ಗೌಡ, ದರ್ಶನ್ ಸೇರಿ ಇತರೆ ಆರೋಪಿಗಳಿಂದ ಸ್ಥಳ ಮಹಜರು. ಸ್ಥಳ ಮಹಜರ್ನಲ್ಲಿ ಏನೆಲ್ಲ ಮಾಡಲಾಗುತ್ತೆ? ಆರೋಪಿಗಳಿಂದ ಸ್ಪಾಟ್ ಐಡೆಂಟಿಫಿಕೇಶನ್ ಮಾಡಿಸಲಾಗುತ್ತೆ. ಕೃತ್ಯ ಎಸಗಿದ ಸ್ಥಳವನ್ನ ಗುರುತಿಸಲಾಗುತ್ತೆ. ಕೃತ್ಯಕ್ಕೆ ಬಳಸಿದ ಆಯುಧಗಳ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆಯಲಾಗುತ್ತೆ. ಕೃತ್ಯಕ್ಕೆ ಬಳಸಿದ ವಸ್ತುಗಳು ಎಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ, ಆ ವಸ್ತುಗಳು ಎಲ್ಲಿ ಎಂದು ಪ್ರಶ್ನಿಸಲಾಗುತ್ತೆ. ಒಂದು ವೇಳೆ ಕೃತ್ಯಕ್ಕೆ ಬಳಸಿದ ವಸ್ತುಗಳನ್ನ ಬೇರೆಡೆ ಬಿಸಾಡಿದ್ರೆ ಅಲ್ಲಿಗೆ ಕರೆದೊಯ್ಯಲಾಗುತ್ತೆ. ಘಟನಾ ಸ್ಥಳದಲ್ಲಿ ಈಗಾಗಲೇ ಪೊಲೀಸರು ಸೋಕೋ ಹಾಗೂ ಎಫ್ಎಸ್ಎಲ್ ಟೀಮ್ನಿಂದ ಫುಟ್ ಪ್ರಿಂಟ್, ಫಿಂಗರ್ ಪ್ರಿಂಟ್, ಸಿಸಿಟಿವಿ, ರಕ್ತದ ಕಲೆ, ಸ್ಥಳದಲ್ಲಿ ಸಿಕ್ಕ ಬಟ್ಟೆಯ ಸಾಕ್ಷ್ಯ ಕಲೆ ಹಾಕಲಾಗಿದೆ.
ಹಿಂದಕ್ಕೆ ತಗೊಳಪ್ಪ, ಯಾಕೆ ಅಣ್ಣ ಅವ್ರು ಬಂದ್ರೆ ನಾನು ಬರ್ತೀನಿ. ಇಲ್ಲಿ ಇಲ್ಲಿ.
ಅಲ್ಲಿ ಕ್ಯಾಮ್ರಾ ಇದೆ.
ಇಲ್ಲ ಇಲ್ಲ sir. Sir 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 police sir please.
ಈ ಕಡೆ ಬೇಡ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಅಣ್ಣ ಹೇಳು.
ಓ ಈ ಕಡೆ.
ಒಳಗಡೆ ಇದೆಯಾ? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಆಚೆ ಆಚೆ. ಇಲ್ಲ ಇಲ್ಲ, ಅವನಿಲ್ಲ. ಸಡ್ಡ ಹತ್ರ ಇದೆ ಅಂತ ಹೇಳ್ತಾ ಇಲ್ವಾ?
ಯಾರೋ ನೋಡ್ತಾವ್ರಲ್ಲ, ಯಾರದು?
ಸರ್ ಒಂಚೂರು ಸೈಡ್.
ಏಯ್ ನಾಲ್ಕು ಜನ ಇದಾರಲ್ಲ. ನಾಲ್ಕು ಜನ ಇದೆ.
ಎಲ್ಲ ಹತ್ಕೊಂಡು ಇರೋ ಮುಟ್ಕೊಂಡು ಮೇಲೆ ಸಿಗುತ್ತೆ.
ಸ್ವಲ್ಪ ಸ್ವಲ್ಪ ಬನ್ನಿ. ಮಾಡಿದೆ, ನೀವೇ ಮಾಡ್ಕೋಬೇಕು, ನೀವೇ ಮಾಡ್ಕೋಬೇಕು.
ಅಣ್ಣ ಆ ಕಡೆ ಆಗಲ್ಲ.
ಬನ್ನಿ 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 ಸರ್.
ಸ್ವಲ್ಪ ಬನ್ನಿ. ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ, ಆರಾಮ ತಗೊಳ್ಳಿ.
ಸ್ವಲ್ಪ ಇದೆ ಸರ್, ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇರು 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 ಇರು, ಹೋಗಲ್ಲ. ಗಾಡಿ ಟರ್ನ್ ಆಗದೆ.
ಸ್ವಲ್ಪ ಬ್ಯಾರಿಕೇಡ್ ಬಿಟ್ಬಿಡಿ ಅವರಿಗೆ, ತೆಗಿತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.